I was built to last with the webs I'm weaving. I could change the past with all I'm achieving. Now I float on gas, never stop competing.
ನಮಸ್ಕಾರ. ನಾನಿವತ್ತು ಒಬ್ಬ ವ್ಯಕ್ತಿಯ ಬಗ್ಗೆ ಒಂದು ಹೊಸ ಸ್ಟೋರಿನ ತೊಗೊಂಡು ನಿಮ್ಮ ಮುಂದೆ ಬಂದಿದ್ದೀನಿ. ಅಂದರೆ ಒಬ್ಬ ವ್ಯಕ್ತಿ ಮನಸ್ಸು ಮಾಡಿದ್ರೆ ಏನೆಲ್ಲ ಆಗುತ್ತೆ ಅನ್ನೋದಕ್ಕೆ ಒಂದು ಉದಾಹರಣೆ ಅಂತ ಅನ್ಕೋಬೋದು. ಸೊ ಇವತ್ತು ನಾನು ಹೇಳಕ್ಕೆ ಹೋಗ್ತಿರೋದು ಧೀರೂಭಾಯಿ ಅಂಬಾನಿಯವರ ಬಗ್ಗೆ. ಓಕೆ, ಸೊ ಅವರು ಏನು, ಅವರ ಜರ್ನಿ ಹೇಗಿತ್ತು, ಅವರು ಯಾವ ಥರ ಸ್ಟಾರ್ಟ್ ಮಾಡಿದರು ಅನ್ನೋದು ಜಸ್ಟ್ ಹಾಗೆ ಝಲಕ್ನ ನೋಡ್ತಾ ಬರೋಣ. ಅವರು ಓದಿದ್ದು ಬರೀ SSLC ಮಾತ್ರ, 10th ಮಾತ್ರ ಅವ್ರು ಓದಿದ್ದು. ಒಂದು ದೇವಸ್ಥಾನದ ಮುಂದೆ ಟೆಂಪಲ್ ಎದುರುಗಡೆ ಅವ್ರು ಬಜ್ಜಿ ಬೋಂಡ ಮಾರ್ತಾ ಇದ್ದಂಥ ವ್ಯಕ್ತಿ ಅಂತ ನಾನು ಓದಿದ್ದು. ನಾನು ಇಲ್ಲಿ ಏನೇ ಹೇಳ್ತಾ ಇರ್ಬೋದು, ನೀವೇನೇ ಕೇಳಿಸ್ಕೊತಾ ಇರ್ಬೋದು, ನಾನು ಕೂಡ ಇದನ್ನೆಲ್ಲೋ ಒಂದು ಹತ್ರ ಓದಿರೋದಾಗಿರ್ಬೋದು ಅಥವಾ ನಾನು ನೋಡಿರೋದಾಗಿರ್ಬೋದು. ನನಗೆ ಇನ್ಸ್ಪೈರ್ ಆಗಿದ್ದನ್ನು ನಾನು ನಿಮ್ಮ ಹತ್ರ ಹಂಚ್ಕೊತಾ ಇದ್ದೀನಿ. ಓಕೆ, ಸೊ ಇದು ನಿಮಗೂ ಹೆಲ್ಪ್ ಆಗುತ್ತೆ ಅನ್ನೋದಕ್ಕೆ ನನಗೆ ಒಂದು ನಂಬಿಕೆ ಇದೆ ಅಂತ ಅನ್ಕೋತೀನಿ. ಯಾಕೆಂದರೆ ನಾವಿವತ್ತು ಪ್ರತಿಯೊಂದು ಮಾತಾಡೋಕೆ ಹೋಗ್ತಾ ಇರೋದು ದುಡ್ಡು ಸಂಪಾದನೆ ಬಗ್ಗೆ. ಪ್ರತಿಯೊಂದು ಕ್ಷೇತ್ರದಲ್ಲೂ ದುಡ್ಡು ಸಂಪಾದನೆ ಮಾಡಿರೋರ ಬಗ್ಗೆ ನಾವು ಒಂದೊಂದು ಕೆಲವೊಂದು ಉದಾಹರಣೆಗಳನ್ನು ನಿಮಗೆ ಹಂಚ್ಕೊಳಕ್ಕೆ ಹೋಗ್ತಿದ್ದೀನಿ ಅಷ್ಟೇ. ಅದು ಬಿಟ್ಟರೆ ಬೇರೆ ಏನಿಲ್ಲ ಇದರಲ್ಲಿ. ಸೊ ನಾವು ಆ ಥರ ಆದಾಗ ಎಂಥ ವ್ಯಕ್ತಿನೂ ಕೂಡ ನನ್ನ ಈ ಪರಿಸ್ಥಿತಿಗಳು, ನನ್ನ ಈಗ ನನಗೆ ಯಾರು ಸಪೋರ್ಟರ್ಸ್ ಇಲ್ಲ, ಆ ಥರದ ಕೆಲವೊಂದು ನೆಗೆಟಿವ್ ಏನು ನಮ್ಮ ಮೈಂಡಲ್ಲಿ ಇರುತ್ತಲ್ಲ, ಆ ಥರ ನಾವು ಅಂದ್ಕೊಂಡು ಕೂತ್ಕೊಂಡ್ರೆ ನಮ್ಮ ಲೈಫ್ ಹೇಗಿರುತ್ತೆ, ಅದನ್ನು ದಾಟಿನೂ ನಾವು ಮುಂದೆ ಬಂದರೆ ನಾವು ಏನೇನೆಲ್ಲ ಅಚೀವ್ಮೆಂಟ್ನ ಮಾಡ್ಬೋದು ಅನ್ನೋದಕ್ಕೆ ನಾನು ಉದಾಹರಣೆಗಳ ಮುಖಾಂತರ ನಿಮ್ಮ ಹತ್ರ ನಾನು ಹಂಚ್ಕೊಳಕ್ಕೆ ಹೋಗ್ತಾ ಇರ್ತೀನಿ. ಓಕೆ, ಸೊ ಹಾಗಿದ್ರೆ ಟಾಪಿಕ್ ಬರೋಣ. ಧೀರೂಭಾಯಿ ಅಂಬಾನಿಯವ್ರ ಬಗ್ಗೆ ಹೇಳ್ತಾ ಹೋಗ್ತೀನಿ. ಅವರು ಬರೀ ಕೇವಲ ಓದಿದ್ದು SSLC ಮಾತ್ರ. ಟೆಂಪಲ್ ಎದುರುಗಡೆ ಬಜ್ಜಿ ಬೋಂಡ ಮಾರ್ತಿದ್ದಂಥ ವ್ಯಕ್ತಿ ಇವತ್ತು ಅಂದರೆ ಒಂದು ಭಾರತದ ಹೆಸರಾಂತ ವಾಣಿಜ್ಯೋದ್ಯಮಿಯಾಗಿ ಕಾಣಿಸ್ಕೊಂಡ್ರು, ಗುರುತಿಸ್ಕೊಂಡಿರೋಂಥವ್ರು ಅಲ್ವಾ. ಸೊ ಅವರು ರಿಲಯನ್ಸ್ ಇಂಡಸ್ಟ್ರೀಸ್ ಅನ್ನೋ ಒಂದು ದೊಡ್ಡ ಕಂಪ್ನಿಯನ್ನು ಸ್ಥಾಪನೆ ಮಾಡಿರೋಂಥ ಒಬ್ಬ ಸಂಸ್ಥಾಪಕರು. ಓಕೆ, ಸೊ ಅವ್ರ ಬಗ್ಗೆ ಹೇಳ್ತಾ ಹೋದರೆ ತುಂಬಾ ಇದೆ, ತುಂಬ ಆಗುತ್ತೆ. ನಾನು ಜಸ್ಟ್ ಒಂದು ಉದಾಹರಣೆಗೋಸ್ಕರ ಅವ್ರನ್ನ ತಗೊತಾ ಇದ್ದೀನಿ, ಅವ್ರ ಹೆಸರನ್ನ ತಗೊತಾ ಇದ್ದೀನಿ. ಸೊ ಪೆಟ್ರೋಕೆಮಿಕಲ್ಸ್ ಆಗಿರ್ಬೋದು, ರಿಫೈನಿಂಗ್ ಆಗಿರ್ಬೋದು, ಟೆಲಿಕಮ್ಯುನಿಕೇಷನ್ ಆಗಿರ್ಬೋದು, ಬಟ್ಟೆ ಆಗಿರ್ಬೋದು, ಫ್ಯಾಕ್ಟ್ರಿಗಳು, ಇಂಡಸ್ಟ್ರಿಗಳು ಆಗಿರ್ಬೋದು, ಇದನ್ನೆಲ್ಲ ಸ್ಥಾಪನೆ ಮಾಡಿರೋಂಥ ಒಂದು ಹೆಗ್ಗಳಿಕೆ ಧೀರೂಭಾಯಿ ಅಂಬಾನಿಯವ್ರಿಗೂ ಬರುತ್ತೆ. ಓಕೆ, ಅವರ ಒಂದು ದೃಷ್ಟಿಕೋನ ಮತ್ತು ಒಂದು ನವೀನ ಪದ್ಧತಿ, ಹೊಸ ಒಂದು ವ್ಯಾಪಾರದ ಪದ್ಧತಿ ಇದೆಯಲ್ಲ, ಆ ಒಂದು ವಿಧಾನ ಅವರನ್ನು ಆ ಮಟ್ಟಿಗೆ ತೊಗೊಂಡು ಹೋಯಿತು. ಓಕೆ, ಸೊ ದೇಶದ ಆರ್ಥಿಕ ಬೆಳವಣಿಗೆ, ನಮ್ಮ ದೇಶದ ಆರ್ಥಿಕ ಬೆಳವಣಿಗೆಗೂ ಕೂಡ ಅವ್ರದ್ದು ಒಂದು ಪಾತ್ರ ಇದೆ ಅಂತ ಹೇಳಿದರೆ, ಪ್ರಮುಖ ಪಾತ್ರ ಇದೆ ಅಂತ ಹೇಳಿದರೆ ತಪ್ಪಾಗಲಾರ್ದು. ಅದೇ ಥರ ಕಾರ್ಪೊರೇಟ್ ವಲಯದ ಮೇಲೆ ಅವರ ಪ್ರಭಾವ ಎಷ್ಟಿತ್ತು ಅಂದರೆ, ಈಗಲೂ ಇದೆ ಅಂದರೆ ಅದನ್ನು ನಾವು ಊಹಿಸೋಕ್ಕೂ ಆಗಲ್ಲ. ಸೊ ಆ ಥರ ಒಂದು ಗ್ರಿಪ್ಪಲ್ಲಿ ಇದೆ ಅವರಿಗೆ ವ್ಯಾಪಾರ. ಓಕೆ, ಸೊ ಪ್ರತಿ ಸಲ ನಾವು ನೋಡ್ತಾ ಇರ್ತೀವಿ. ನನಗೆ ಗೊತ್ತಿರಂಗೆ ನಾನು ಅವ್ರ ಬಗ್ಗೆ ಹೇಳೋಂಥದ್ದು ಒಂದು ಹೇಳ್ಬೋದು ಅಂದರೆ, ಇವಾಗಲೂ ನಾವು ನೋಡ್ತಾ ಇದ್ದೀವಿ, ನಾವು ಬಳಸ್ತಕ್ಕಂಥ ಸಿಮ್ ಆಗಿರ್ಬೋದು, ಜಿಯೋ ಆಗಿರ್ಬೋದು, ನಾವು ಮುಂಚೆ ಎಷ್ಟೆಲ್ಲ ಪೇ ಮಾಡ್ತಾ ಇದ್ವಿ ಅದನ್ನು ಸರಳೀಕೃತ ಮಾಡಿದ್ರು ಅವರು. ಅಂದರೆ ಇನ್ನೂ ನಮಗೆ ಕಡಿಮೆ ಪ್ರೈಸ್ಗೆ ಪ್ರತಿಯೊಬ್ಬರಿಗೂ ಅದು ರೀಚ್ ಆಗಬೇಕು ಅನ್ನೋದಕ್ಕೆ ನಮಗೆ ತುಂಬ ಕಡಿಮೆ ಬೆಲೆಗೆ ಪ್ರತಿಯೊಬ್ಬ ನಾಗರಿಕನಿಗೂ ಬಡವ ಶ್ರೀಮಂತ ಅಂತ ವ್ಯತ್ಯಾಸ ಇಲ್ದಂಗೆ ಒಂದು ಸರ್ವಿಸ್ ಕೊಡಬೇಕು ಅಂತೇಳಿ ನಾವು ಇವತ್ತು ಜಿಯೋ ಸಿಮ್ನ ಯೂಸ್ ಮಾಡ್ತಾ ಇರೋದಾಗಿರ್ಬೋದು, ಅಥವಾ ತುಂಬ ಕಡಿಮೆಗೆ ಒಳ್ಳೆ ಕ್ವಾಲಿಟಿ ಬಟ್ಟೆಗಳನ್ನ ಕೊಡಬೇಕು ಅಂತ ಹೇಳಿ ಅವರು ಬೇರೆ ಬೇರೆ ಟ್ರೆಂಡ್ಸ್ ಅಂತ ಆಗಿರ್ಬೋದು, ಬೇರೆ ಬೇರೆ ಬಟ್ಟೆ ವ್ಯಾಪಾರ ಆಗಿರ್ಬೋದು, ಈ ಥರದ ಎಲ್ಲನೂ ಜನಸಾಮಾನ್ಯರಿಗೆ ಹೆಲ್ಪ್ ಆಗಲಿ ಅಂತೇಳಿ ಅವರು ಸರ್ವಿಸ್ ಕೊಡ್ತಾ ಇರೋಂಥದ್ದು ಇವತ್ತಿಗೂ ತುಂಬ ಚೆನ್ನಾಗಿದೆ. ಅವರು ಒಂದು ಸ್ಟ್ರಾಟಜಿ ನನಗೆ ತುಂಬ ಇಷ್ಟ ಆಗೋದು ಏನಂದರೆ, ನೀವು ರಿಲಯನ್ಸ್ದು ಟ್ರೆಂಡ್ಸ್ ಆಗಿರ್ಬೋದು, ಇನ್ನೊಂದಾಗಿರ್ಬೋದು, ಎಲ್ಲೂ ಅಡ್ವರ್ಟೈಸ್ಮೆಂಟ್ನ ನೋಡಿರಲ್ಲ ಅಂತ ಅನ್ಕೋತೀನಿ. ಓಕೆ, ಯಾಕೆ ಅಂದರೆ ಅವ್ರು ಏನು ಮಾಡ್ತಾರೆ ಅಂದರೆ, ಅಡ್ವರ್ಟೈಸ್ಮೆಂಟಿಗೆ ಹಾಕೋ ದುಡ್ಡಲ್ಲಿ ಒಂದು ಮಳಿಗೆನೇ ಓಪನ್ ಮಾಡ್ತಾರೆ, ಒಂದು ಅಂಗಡಿನೇ ಓಪನ್ ಮಾಡ್ತಾರೆ. ಆ ಅಂಗಡಿಗೇನೆ ದೊಡ್ಡ ಬೋರ್ಡ್ ಹಾಕ್ತಾರೆ ರಿಲಯನ್ಸ್ ಅಂತೇಳಿ. ಅಲ್ಲಿ ಅಡ್ವರ್ಟೈಸ್ಮೆಂಟ್ ಆದಂಗೆ ಆಯಿತು. ಆ ಅಡ್ವರ್ಟೈಸ್ಮೆಂಟ್ ಎಲ್ಲೋ ಅಡ್ವರ್ಟೈಸ್ಮೆಂಟ್ ಮಾಡಿರೋ ದುಡ್ಡನ್ನು ಒಂದು ಅಂಗಡಿಗೆ ಬಾಡಿಗೆ ಕಟ್ಟಿದಂಗೂ ಆಯಿತು. ಅಲ್ಲೊಂದು ವ್ಯಾಪಾರನೇ ಶುರು ಮಾಡಿಬಿಡ್ತಾರೆ. ಸೊ ಐಡಿಯಾ ಸಖತ್ತಾಗಿದೆ ಅಲ್ಲ? ಈ ಥರ ಹೊಸ ಹೊಸ ಐಡಿಯಾಗಳನ್ನು ಮಾಡಿ ನಮ್ಮ ಬಿಸ್ನೆಸ್ಸಲ್ಲಾಗಿರ್ಬೋದು, ನಮ್ಮ ಜಾಬಲ್ಲಿ, ಅಥವಾ ನಾವೇ ಜಾಬನ್ನು ಕ್ರಿಯೇಟ್ ಮಾಡ್ಕೊಳ್ಳೋದಲ್ಲಾಗಿರ್ಬೋದು, ಪ್ರತಿಯೊಂದನ್ನು ನಾವು ಹೊಸ ಐಡಿಯಾಗಳನ್ನ ಮಾಡ್ತಾ ಹೋದ್ವಿ ಅಂದರೆ ಡೆಫಿನೆಟ್ಲಿ ನಾವು ಗ್ರೋತ್ ಆಗೋದ್ರಲ್ಲಿ, ನಮ್ಮ ಕನಸುಗಳನ್ನು ನನಸು ಮಾಡ್ಕೊಳ್ಳೋದ್ರಲ್ಲಾಗಲಿ, ಒಂದು ಒಳ್ಳೆಯ ಸಮೃದ್ಧಿ ಮತ್ತು ಏನಂತಾರೆ ನೆಮ್ಮದಿಯ ಲೈಫನ್ನು ನಾವು ಕಳಿಬೋದು ಅಂತ. ಅದು ಯಾವ ಥರ ನೆಮ್ಮದಿ ಲೈಫ್ ಅಂದರೆ, ನಾವು ತುಂಬ ಶ್ರೀಮಂತರಾಗಿ ನೆಮ್ಮದಿ ಇರ್ತಕ್ಕಂಥ ಒಂದು ಲೈಫನ್ನು ನಾನು ಕಳಿಬೋದು ಅಂತ ಹೇಳ್ಬೋದು. ಇದೇ ಥರದ ಹೊಸ ಹೊಸ ಐಡಿಯಾಗಳು ನಿಮ್ಗೆ ಬೇಕು ಅಂದರೆ, ಅಥವಾ ನೀವು ಏನಾದರೂ ನಿಮ್ಮ ಹತ್ರ ಒಂದು ಐಡಿಯಾ ಇತ್ತು ಅಂದರೆ, ಏನಾದರೂ ಒಂದು ಗ್ರೋತ್ ಆಗಬೇಕು ಲೈಫಲ್ಲಿ, ಏನೋ ಒಂದು ಗ್ರೂಪ್ಗಳ ಗ್ರೂಪ್, ಒಂದು ಗ್ರೂಪಿಂದ ನಾನು ಜಾಯ್ನ್ ಆಗಿ ನಾನು ಅದರಲ್ಲಿ ಏನಾದರೂ ಒಂದು ಅಚೀವ್ಮೆಂಟ್ನ ಮಾಡಬೇಕು ಅಂತ ಅನ್ನೋದಾದರೆ, ಡೆಫಿನೆಟ್ಲಿ ನಮ್ಮ ಆಫೀಸ್ನ ನೀವು ಒಂದ್ಸಲಿ ವಿಸಿಟ್ ಮಾಡ್ಬೋದು. Thank you.